ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಿಮ್ಮ ಜನ್ಮ ತಾರೀಕಿನಲ್ಲಿ 4, 3, 8 ಈ ಸಂಖ್ಯೆ ಇದ್ದರೆ ನೀವು ಅದೃಷ್ಟವಂತರು, ಭಾಗ್ಯವಂತರು. ನಿಮಗೆ ಈ ಮೂರು ಸಂಖ್ಯೆಗಳು ರಾಜಯೋಗ ತಂದುಕೊಡುತ್ತದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ನಿಮ್ಮ ಜನ್ಮ ತಾರೀಕಿನಲ್ಲಿ 4, 3, 8 ಈ ಮೂರು ಸಂಖ್ಯೆಗಳಿದ್ದರೆ ನೀವು ತುಂಬ ಅದೃಷ್ಟವಂತರು, ಭಾಗ್ಯವಂತರು, ಗೌರವದಿಂದ ನಡೆದುಕೊಳ್ಳುವರು, ಸತ್ಯವಂತರು, ಆಧ್ಯಾತ್ಮಿಕವಾಗಿ ಇರುತ್ತಾರೆ, ಕ್ರಿಯಾಶೀಲರು, ಧರ್ಮದಿಂದ ನಡೆದುಕೊಳ್ಳುವರು. ನಿಮ್ಮ ಜನ್ಮ ತಾರೀಕಿನಲ್ಲಿ ನಾಲ್ಕನೇ ಸಂಖ್ಯೆ ರಾಹು ಅಧಿಪತಿ ಆಗಿರುತ್ತಾನೆ. ಈ ಸಂಖ್ಯೆ ಇದ್ದರೆ ಇವರು ತುಂಬ ಟೆಕ್ನಿಕ್ ಬುದ್ಧಿ ಶಕ್ತಿ ಇರುವಂಥವರು. ಎಲೆಕ್ಟ್ರಾನಿಕ್ಸ್ ವಸ್ತುಗಳನ್ನು ಕಂಡುಹಿಡಿಯುವ ಬುದ್ಧಿಶಕ್ತಿ ಇವರಲ್ಲಿ ಇರುತ್ತದೆ. ಇವರು ಜೊತೆಯಲ್ಲಿ ಇರುವರು ಮಾತು ಕೇಳುವರು, ಅವರು ಹೇಳಿದ್ದನ್ನು ಮಾಡುವರು, ಅದರಲ್ಲಿ ಜಯ ಸಾಧಿಸುವರು. ಇವರು ತಮ್ಮ ಕೆಲಸದಲ್ಲಿ ಪ್ರಯಾಣವನ್ನು ಮಾಡಿ ಅದರಲ್ಲಿ ಹಣ ಸಂಪಾದನೆ ಮಾಡುವರು. ಇವರು ಜೂಜಾಟ, ರೇಸು, ಶ್ರಮ ಪಡದೆ ಹಣ ಸಂಪಾದನೆ ಮಾಡಬೇಕು ಅನ್ನುವಂತಹ ಗುಣ ಇವರಲ್ಲಿ ಇರುತ್ತದೆ. ಅದರಲ್ಲಿ ಸ್ವಲ್ಪ ಜನರು ಜಯ ಸಾಧಿಸುತ್ತಾರೆ, ಇನ್ನು ಕೆಲವರು ಎಲ್ಲವನ್ನು ಕಳೆದುಕೊಳ್ಳುವರು. ಜೂಜಾಟ, ರೇಸ್ ಇದರಿಂದ ದೂರ ಇರುವುದು ತುಂಬ ಉತ್ತಮ. ನಾಲ್ಕನೇ ಸಂಖ್ಯೆ ಇಲ್ಲದಿದ್ದರೆ ಇವರು ದುಶ್ಚಟಕ್ಕೆ ಬಲಿಯಾಗುತ್ತಾರೆ, ಮದ್ಯವ್ಯಸನಿಗಳಾಗುತ್ತಾರೆ, ಮೋಸ ಮಾಡುವಂಥ ಗುಣ ಇವರಲ್ಲಿ ಬರಬಹುದು. ರಾಹುವಿನಿಂದ ಶುಭ ಫಲ ಬರಬೇಕಾದರೆ ಇವರು ಬಡವರಿಗೆ ದಾನ ಧರ್ಮ ಮಾಡಬೇಕು, ಪ್ರತಿನಿತ್ಯ ಧ್ಯಾನ ಮಾಡಬೇಕು. ಇದರಿಂದ ದುರ್ಗಾದೇವಿ ಆರಾಧನೆ ಮಾಡಬೇಕು ಹಾಗೂ ಓಂ ದುಂ ದುರ್ಗಾಯೇ ನಮಃ ಈ ಮಂತ್ರ ಪ್ರತಿನಿತ್ಯ ಮನಸ್ಸಿನಲ್ಲಿ ಜಪ ಮಾಡಬೇಕು. ನಾಲ್ಕನೇ ಸಂಖ್ಯೆ ನಿಮ್ಮ ಜನ್ಮ ತಾರೀಕಿನಲ್ಲಿ ಇಲ್ಲದಿದ್ದರೂ ನಾಲ್ಕನೇ ಸಂಖ್ಯೆ ಕೆಲಸ ಮಾಡುತ್ತದೆ. ರಾಹುವಿನಿಂದ ಶುಭ ಫಲವನ್ನು ನೀವು ಪಡೆಯುತ್ತೀರಿ. ಮೂರನೇ ನಿಮ್ಮ ಜನ್ಮ ತಾರೀಕಿನಲ್ಲಿ ಮೂರನೇ ಸಂಖ್ಯೆ ಇದ್ದರೆ ಮೂರನೇ ಸಂಖ್ಯೆಗೆ ಗುರು ಅಧಿಪತಿ ಆಗಿರುತ್ತಾನೆ. ಬೇರೆಯವರಿಗೆ ಜ್ಞಾನವನ್ನು ಹಂಚುವರು ಆಗಿರುತ್ತೀರಿ. ಇವರು ಯಾವುದೇ ಕ್ಷೇತ್ರದಲ್ಲಿ ಕೆಲಸದಲ್ಲಿ ಜಯ ಸಾಧಿಸುವರು. ಆಧ್ಯಾತ್ಮಿಕವಾಗಿ ಬೇರೆಯವರಿಗೆ ಉಪದೇಶ ಮಾಡುವರು ಆಗಿರುತ್ತಾರೆ. ಇವರಿಂದ ಬೇರೆಯವರು ಜ್ಞಾನವನ್ನು ಪಡೆದುಕೊಂಡು ಜೀವನದಲ್ಲಿ ಉತ್ತಮ ಸಾಧನೆ ಮಾಡುವರು. ಬ್ಯಾಂಕಿನಲ್ಲಿ ಕ್ಯಾಶಿಯರ್ ಆಗಿ ಕೆಲಸ ಮಾಡುವರು. ದೊಡ್ಡ ದೊಡ್ಡ ದೇವಸ್ಥಾನದ ಕಮಿಟಿ ಅಧ್ಯಕ್ಷರಾಗಿ, ಧರ್ಮಾಧಿಕಾರಿಗಳಾಗಿ ಧರ್ಮ ಕಾರ್ಯವನ್ನು ಮಾಡುವರು ಆಗಿರುತ್ತಾರೆ. ಮುಖ್ಯವಾಗಿ ಇವರು ಕತ್ತಲಲ್ಲಿ ಇರುವವರಿಗೆ ತಮ್ಮಿಂದ ಜ್ಞಾನದ ಬೆಳಕು ನೀಡುವರು ಆಗಿರುತ್ತಾರೆ.
ಇವರ ಮನಸ್ಸು ಕಷ್ಟದಲ್ಲಿ ಇರುವವರಿಗೆ ಸಹಾಯ ಮಾಡುವಂಥ ಗುಣ ಸ್ವಭಾವ ಇವರಲ್ಲಿ ಇರುತ್ತದೆ. ಇವರು ತಪ್ಪು ದಾರಿಯಲ್ಲಿ ಇರುವವರಿಗೆ ತಮ್ಮ ಜ್ಞಾನದ ಬುದ್ಧಿ ಮಾತುಗಳಿಂದ ಅವರನ್ನು ಒಳ್ಳೆಯ ದಾರಿಗೆ ತರುತ್ತಾರೆ. ಅವರಿಂದ ಮಾತುಗಳನ್ನು ಕೇಳಿ ಅವರು ಜೀವನದಲ್ಲಿ ತುಂಬ ಸಂತೋಷವಾಗಿ ಇರುತ್ತಾರೆ. ನಿಮ್ಮ ಜನ್ಮ ಸಂಖ್ಯೆಯಲ್ಲಿ ಮೂರನೇ ನಂಬರ್ ಇಲ್ಲದಿದ್ದರೆ ಗುರುಗಳ ಆರಾಧನೆ ಮಾಡುವುದರಿಂದ ಗುರುವಿನಿಂದ ತುಂಬ ಶುಭ ಫಲ ಪಡೆಯಬಹುದು. ಜೀವನದಲ್ಲಿ ಅಭಿವೃದ್ಧಿ ಹೊಂದಿ ಉತ್ತಮ ಸುಖ, ಸಂಪತ್ತು, ಭಾಗ್ಯ, ಆರೋಗ್ಯ, ಸೌಭಾಗ್ಯ ನಿಮಗೆ ಸಿಗಲಿದೆ. ಮೂರನೇ ಸಂಖ್ಯೆ ನಿಮ್ಮ ಜನ್ಮ ಸಂಖ್ಯೆಯಲ್ಲಿ ಇಲ್ಲದಿದ್ದರೂ ಮೂರನೇ ಸಂಖ್ಯೆ ಗುರುಗಳ ಆರಾಧನೆಯಿಂದ ಮೂರನೇ ಸಂಖ್ಯೆ ಇಲ್ಲದಿದ್ದರೂ ಅದನ್ನು ಕೆಲಸ ಮಾಡುತ್ತದೆ. ನಿಮಗೆ ತುಂಬ ಶುಭ ಫಲ ಗುರುವಿನಿಂದ ಬರುತ್ತದೆ. ನಿಮ್ಮ ಜನ್ಮ ಸಂಖ್ಯೆಯಲ್ಲಿ ಎಂಟನೇ ಸಂಖ್ಯೆ ಇದ್ದರೆ ನೀವು ತುಂಬ ಸತ್ಯವಂತರು, ನ್ಯಾಯವಾದಿಗಳು ಆಗಿರುತ್ತೀರಿ. ಬೇರೆಯವರಿಗೆ ಯಾವತ್ತೂ ಮೋಸ ಮಾಡುವಂತಹ ಗುಣ ನಿಮ್ಮಲ್ಲಿ ಇರುವುದಿಲ್ಲ. ನೀವು ಧರ್ಮದಿಂದ ನಡೆಯುವರು. ಹಣಕಾಸಿನಲ್ಲಿ ತಕ್ಷಣ ಖರ್ಚು ಮಾಡದೆ ಯೋಚನೆ ಮಾಡಿ ಹಣವನ್ನು ಖರ್ಚು ಮಾಡುವರು. ಇವರು ಕಟ್ಟಡ ನಿರ್ಮಾಣ ಕೆಲಸದಲ್ಲಿ ಇರುತ್ತಾರೆ. ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡುವರು. ಇವರು ಸೇವೆ ಮಾಡುವರು ಆಗಿರುತ್ತಾರೆ. ಇವರ ಮನಸ್ಸು ತುಂಬ ಕಷ್ಟದಲ್ಲಿ ಇರುವವರಿಗೆ ಸಹಾಯ ಮಾಡುವಂತಹ ಮನಸ್ಸು ಇವರಲ್ಲಿ ಇರುತ್ತದೆ. ಇವರು ಯಾರಾದರೂ ತಪ್ಪು ಕೆಲಸ ಮಾಡಿದರೆ ಅವರಿಗೆ ಬುದ್ಧಿ ಮಾತುಗಳನ್ನು ಹೇಳಿ ಅವರನ್ನು ಸರಿ ಮಾಡುತ್ತಾರೆ. ಇವರು ಜೀವನದಲ್ಲಿ ಉತ್ತಮವಾದ ಜೀವನ ನಡೆಸುವರು. ಎಂಟನೇ ಸಂಖ್ಯೆ ಇಲ್ಲದಿದ್ದರೆ ನಿಮ್ಮ ಜನ್ಮ ತಾರೀಕಿನಲ್ಲಿ ಈ ಮಂತ್ರ ಜಪ ಮಾಡಬೇಕು. ಓಂ ಶಂ ಶನೇಶ್ವರಾಯ ನಮಃ. ಈ ಮಂತ್ರ ಜಪದಿಂದ ಎಂಟನೇ ಸಂಖ್ಯೆ ನಿಮ್ಮ ಜನ್ಮ ತಾರೀಕಿನಲ್ಲಿ ಇಲ್ಲದಿದ್ದರೂ ಅದು ಕೆಲಸ ಮಾಡುತ್ತದೆ. ಶನಿಯಿಂದ ನಿಮಗೆ ತುಂಬ ಶುಭ ಫಲವನ್ನು ಬರುತ್ತದೆ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.